ಐ ಕಾಂಟ್ ಬಿಲೀವ್ ದಿಸ್ ಸೇಮ್ ರೊಟ್ಟಿ ನಿಂಗೆ ಬಿಡಿ ಈಗ ನಾವು ಮೊದಲು ನೋಡಿ ಹೆಂಗಿರುತ್ತೆ ಸಿಂಹ ಗರ್ಜನೆ ಬಿಡೋಣ ಹಾರಿ ಹೇಳಕ್ಕೆ ಮೊದಲು ಗಂಡಸೂರು ಗಂಡಸೂರ ಹೆಂಗಸೂರ ಹೆಂಗಸೂರ ಅಪ್ಪಿ ಅದಕ್ಕ ನಮ್ಗೆ ಕೊಡು ತಾಕತ್ತಿಗೆ ಬೀಳ್ಬೇಡ್ರಿ ಅನ್ನೋದು ಯಾರು ಬಿದ್ದಾರ ತಾಕತ್ತಿಗೆ ಹಾ ಇನ್ನೊಮ್ಮೆ ನಿಮ್ಮ ಮಂದಿ ಕೊಡು ಚಪ್ಪಳಿ ಹ್ಮ್ ಹ್ಯಾಗದ ನೋಡು ಸುನಗು ಜಾತ್ರೆ ಟುಬ್ಬಾ ಮಾರಕ್ಕೆ ಹೇಗಾರ ನಾ ವಾಪಸ್ ಏನಾರ ಅಂದ್ರೆ ಟ್ರೋಲ್ ಹಾಕ ಒಂದ್ ಗಪ್ಪದಿಲ್ಲ ಮನೆ ಉಳಿದಿದ್ದ ನಾನಾ ಉಳಿಸಿನ ಏನೋ ಅನ್ಬೇಡ ಇವ್ರಂದ್ರೆ ನಡೀತಿದ್ರೆ ನಾವು ಹೆಣ್ಮಕ್ಳು ಏನೋ ಒಂದ್ ಅಂದ್ರು ಮ್ಯಾಲೆ ಎಬ್ಸಿ ಬಿಡ್ತಾರ ಅದನ್ನ ಗಪ್ಪಿ ನಿಮ್ಮಿಂದ ಹಿಂದೆ ನೂರಾರು ಜೀವ ಸಾಯ್ತಿರ್ತಾವ ನಿಮ್ಗೇನು ಗೊತ್ತೈತಿ ಊರಾಗ ನಮ್ಮಿಂದ ಜಗಳ ಹತ್ತಿಲ್ಲ ನಿಮ್ಮಿಂದ ಕೊಡ್ಲಿ ಬಡಿಗೆ ಅಡ್ಡಾಡ್ತಾವ ಇತಿಹಾಸ ಐತಿ ಹಾ ಬರ್ಲಿ ಇನ್ನೊಮ್ಮೆ ನಿಮ್ ಮಂದಿದ ನಮ್ ಮಂದಿ ಎಲ್ಲಾರು ಜೋರ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು ಯಾವ ಸಾಕ್ ಬಿಡ್ರಿ ಹಬ್ಬ ಮುಗಿದ್ ನಾಡ ರೊಟ್ಟಿ ಪಟ್ಟಿ ಮಾಡ್ಬೇಕು ಪಾಪ ರೊಟ್ಟಿ ಏ ಹೆಣ್ಮಕ್ಳು ನಿಮಗ ರೊಟ್ಟಿ ಬಡದ ಏನ್ ಸುಸ್ತ ನಾವು ತಂದ ಹಾಕ್ಲಿಕ್ಕೆ ನೀನ್ ಮಾಡಿ ಹಾಕ್ತಿದ್ಯಾಬಣಿ ನಾವ್ ಮಾಡಿದ ತಿನ್ನೋದ್ಲೇ ನೀರು ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ಅಗ್ರದ ಮಾಡ್ತಿವ್ ನಾವು ದಿನ ತಿಂತಿ ಎರಡ್ ದಿನಾ ತಿಂತಿ ಬಾಜು ಮನಿಗ್ ಹೋಗಿ ಎರಡು ದಿನ ಬಂದಿ ಮೂರ್ ದಿನಾ ಆತ ಇಪ್ಪತ್ತೊಂದ ವರ್ಷ ತಿಂದೀವಂತ ಇನ್ನ ಇಪ್ಪತ್ತ ವರ್ಷ ತಿನ್ನಾಕ ಏನಾಗುತ್ತೋಣ ನಿಮಗ ರೊಕ್ಕಾನು ನಾವ ಕೊಡಬೇಕ ತಿನ್ನಾಕ ಕುಡಿಯಾಕ ತಲಿ ಕೆಡ್ಸೋಬೇಡ ಮ ಎಲ್ಲಾರ ಇವ್ರು ಇಲ್ಲಾಂದ್ರ ಏನಾಯ್ತು ದೇವ್ರ ನಮ್ ಕೈ ಕೊಟ್ಟನು ಏಯ್ ಮಾಡ್ಕೊಂತಿನ ಅವ್ನ ಅಡ್ಗಿ ಎರ್ಡ್ ದಿನ ಮಾಡ್ಕೊಂಡು ತಿಂತೀರಿ ಎಟ್ ದಿನಾ ತಲೆ ಕೆಡ್ಸೋಣಲ್ಲಾ ಎರ್ಡ್ ದಿನಾ ಆಕ ಹಾದ್ರ ತಂಗಿ ಸಿಗ್ತಾಳ ಈಗ ಪೆನ್ಸಲ್ ಆಗ್ಬ್ಯಾಡ್ರಿ ಲವ್ ಮಾಡಂಗ ಮಾಡ್ರಿ ಮಾಡ್ರಿ ಸಿಕ ಸತಿ ಬರ್ಕಯಾ ನಮ ಮಾಡ್ರಿ ಮಾಡ್ಲಿ ಅಪ್ಪ ಹೋಗಬೇಕೆ ಮಗಳಿದ್ಲಿಲ್ಲ ಅಂದ್ರ ಚಿಗವನ್ ಮಗಳ ನಿಮ್ಮವನ ಗಂಟು ಬಿಳ್ತನಾ ನ ಚಿಗವನ್ ಮಗಳ ಇರ್ತ ನೋಡಿ ನ ನಮ್ಮ ಹುಡುವರಿಗೆ ಒಂದು ಮಾತು ಹೇಳ್ತೀನಿ ನಾನು ಹಾ ಹೇಳಣ ಅನುಗಳ್ರೆ ಯಾ ಹುಡುಗರಿಂದ ನೀ ನಿಮ್ಮಿಂದ ಹುಡುಗರು ಬಂದ್ರ ಕೈ ಬಿಡಬಾಡಿ ಜೇದ ಕರ್ತಾ ಹುಡುಗ ಸ್ಟಿಕ್ಟ್ ಇದ್ಳು ಅಕಿವ ರವನ್ ಕರ್ಕೊಂಡು ಬಂದ್ರ ಅಂದ್ರ ನಾವು ನಮ್ಮ ಅಪ್ಪನ ಕರ್ಕೊಂಡ್ ಬರುನ್ರಿ ವಾಟ್ ಇಸ್ ಇಟ್ ಓನ ಮಾಡಿ ಅರಿಗಿರೆ ಸೊಮ್ನೆ ತಮಾಷೆಗೋಸ್ಕರ ನಾವು ಮಾಡಿದ್ವಿ ಖುಷಿಗೋಸ್ಕರ ಅಂತ ಹೇಳ್ತ ಈಗಂತಾರ ಬೇಕಾದಾಗ ಮಾವಾ ಬೇಡದಾಗ ಹೋಗ ಬಾವಾ ಬೇಕಾದಾಗ ಮಾವಾ ಇಲ್ಲಿ ಎಷ್ಟು ಮಂದಿದ್ರಲ್ಲ ಯಣ್ಣ ನೀವು ಹೇಳಾ ಸಡಬಗೆ ಹೇಳಬೇಕು ನೀ ಅಪ್ಪ ಯಾಕ್ ಸುಮ್ಮನೆ ನಾನು ನಿನ್ನ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ ಈಗ ಈಗ ನಾವು ನಿಯತ್ತಿಲ್ಲ ಇಲ್ಲ ಇಲ್ಲ ತಡಿ ತಡಿ ನಾವು ಸರಿ ಇಲ್ಲ ಇಲ್ಲ ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ ಹುಡುಗರು ಎಲ್ಲ ಹುಡುಗರು ಬಗ್ಗೆ ನಾ ಹೇಳಾಕತಿಲ್ಲ ಕೆಲವೊಂದು ಹುಡುಗರು ಅಪ್ಪಿ ಟಮಾಟೆ ಹಣ್ಣು ಊರು ತುಂಬ ಏನೋ ಹೊಲ ತುಂಬಾ ಗಿಡ ಇದ್ರು ಹಣ್ಣು ಒಂದಾದ್ ಒಂದ್ ಹಣ್ಣು ಕೆಟ್ಟೈತೆ ಐತೆ ಅಂದ್ರೆ ಇಡೋ ಹೊಲನ ಕೆಟ್ಟಾಯ್ತು ಅನ್ನೋ ಮಂದಿ ಈಗ ಹಂಗ ಒಬ್ಬ ಹುಡುಗ ಸರಿಯಿಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ ಗಂಡುಮದ್ರ ಜೀವನ ಜಾತಿಗೆ ಅದಕ್ಕೆ ಹೇಳೋದು ಹುಡುಗರು ಒಬ್ರು ಸರಿಯಿಲ್ಲ ಅಂದ್ರೆ ಇಡಿ ಹೆಣ್ಣ ಜಾತಿಗೆ ಬರ್ತದ ಅಪ್ಪಿ ನಾ ಹೇಳಿದ್ ಮೋಸ ಮಾಡಿದೆ ಮಾಡಿದರಿಗೆ ನಾನು ಮೋಸ ಮಾಡಿಲ್ಲ ಇಲ್ಲ ಮತ್ತೆ ಯಾಕ್ ತಿಲೇ ಕರುಸಂತೆ ಆದ್ರೂ ನಾ ಹುಡುಗೇರ ಪರ ಪಾಪ ಅಂದ ಬಂದಿ ಅಂದ್ರೆ ನಿನ್ ತೋಡು ತಗಸ್ಕ ಹೋಗಿ ಹೇಳು ಹೇಳು ಸೆಟ್ಅಪ್ ಬಗ್ಗೆ ಹೇಳಿ ಗೆಲ್ಲ ಈಗ ನಾವು ಸರಿಯಿಲ್ಲ ವಟಾ ಬಿಡು ಅದು ನಾವು ಸರಿಯಿರಲಿ ಮನೆ ಹಾಳಾಗಲಿ ಮಣ್ಣ ಗೋಪಲ್ ಸರ್ ಕಾರ್ ತೊಂಡ್ರಲ್ಲ ಎಷ್ಟು ಕೊಟ್ರ ಅಹ್ ಎಷ್ಟು coûದ್ರ 19 ಲಕ್ಷ

ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೇವೆ ಬ್ರ್ಯಾಂಡ್ ಮೇಂಟೈನ್ ಅಲ್ಲಕ್ಕೆ ಅದಕ್ಕೆ ಅನ್ನೋದಲ್ಲ ಮುಂಜಾನೆ ಚಂದನ ಮಣ್ಣಿನೊಳಗೆ ಮಣ್ಣಾಗಿ ಕಲ್ಲೊಳಗೆ ಕಲ್ಲಾಗಿ ಮುಳ್ಳೊಳಗೆ ಮುಳ್ಳಾಗಿ ನೀರಿನೊಳಗೆ ನೀರಾಗಿ ಬೆಳಗ್ಗಿದ್ದ ಚಂದನ ಬಿಸಿಲು ಮಳಿ ಗಾಳಿ ಅನ್ಲಾರ್ದ ಹಗಲು ರಾತ್ರಿ ಲಾಭ ನಷ್ಟ ಏನೂ ನೋಲಾರ್ದ ದುಡಿತ ನೋಡೋ ನಮ್ಮ ಜಗದ ರೈತ ಅದು ನಿಜವಾದ ಬ್ರ್ಯಾಂಡ್ ಹೌದು ಈ ಮಾತಿಗೆ ನಾವು ಒಪ್ತೇನೆ ಒಪ್ತೀನಂತೀರಿ ನಿಮ್ಮ ರೈತರ ಮಕ್ಕಳಿಗೆ ಕನ್ಯಾ ಕೊಡುವಲ್ರಿ ಹಂಗೇನಿಲ್ಲ ರೈತರು ಎಲ್ಲರೂ ನೌಕರಿದಾರ ಅಂತಾರೋಣ

ಅದಕ್ಕೆ ಹೇಳುದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡೀತೈತಿ ಒಕ್ಕಲಿಗ ಒಕ್ಕದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕತೈತಿ ಅದಕ್ಕೆ ದಯವಿಟ್ಟು ತಾಯಿ ಅಂದ್ರೆ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ ರೈತರ ಮಗ ರೈತ ರೈತಾದ್ರ ತಪ್ಪಲ್ರಿ ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ ನೌಕರಿದವ ಆದ್ರ ತನ್ನ ಮನಿಗಟ್ಟ ದುಡದ ಅನ್ನ ಹಾಕ್ತಾನ ಆದ್ರೆ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ ಇದ ನೆನಪಿರ್ಲಿ ನಿಮ್ಗೆ ತಲೆಗ ಥ್ಯಾಂಕ್ ಯು ಸೊ ಮಚ್ ಓಕೆ ಹೇಳೋ ಯು ಅಲ್ಲ ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಸೆ ಇದೆ ಅಂತೀನಿ ಮರ್ಯಾದೆ ನಿಂದ ಹೋಗುತ್ತೆ ಅಂತ ನಾನು ಸುಮ್ಮನ ಆಗ್ಯಾಗ ಹೋಗಿ ನೇಕ ಮತ ಕಾರ ಹೇಳ ಅಂತಾಳ ಹೇಳೆ ನಂದಲ್ಲ ಈಗ ಕಾರಿಗೆ ನಮ್ಮ ಸರ್ ಕಾರಗೆ गाली ಹೆಸರು ಎಕ್ಸ್ಟ್ರಾ ಏನೈತಿ ಸ್ಟೆಪ್ನಿ ಐತಿ ಅದನ್ನ ಪಂಚರ್ ಪಂಚರ್ ತಿದ್ದಾಕ ಅಲ್ಲ ಗಾಡಿ ಅಲ್ಲ ಸ್ಟೇಪ್ನಿ ಯಾದಕ್ಕೆ ಕೊಟ್ಟಿರ ಪಂಚರ್ ತಿದ್ದಕ ಅವಿ ಗಾಡಿಯಾಗ ಸ್ಟೇಪ್ನಿ ಎದಕ್ ಇಟ್ರ ಅದ ಗಾಡಿ ಗಾಡಿ ಗೋಪಾಲ್ ಸರ್ ನೀವ್ ಎಲ್ಲರ ಕಾರ್ಯಕ್ರಮ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತಗದ ಇನ್ನೊಂದ್ ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಹೌದಿಲ್ಲ ಇಲ್ಲೇ ತಿಳ್ಕೊ ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸ್ ಕಾರಿನ ಗಾಲಿ ಮ್ಯಾಗ ನಮ್ಗೆ ಇಲ್ಲ ನಿಮ್ ಗಡ್ಡಿ ಕ್ಯಾಕ್ ಸ್ಟೇಪ್ನಿ ಇಟ್ಕೊಂಡು ಊರು ಅಡ್ಡಾಡ್ತೀರಿ ಇನ್ನು ಲವ್ಗೆ ಲವ್ ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಕೂಡ ನೀನ್ ಇಯತ್ತಾಗಿರ್ತಿ ಅನ್ನಕ ಗ್ಯಾರಂಟಿ ಏನಾಯ್ತು ಅಣ್ಣ ಅದಕ್ಕೆ ನಾವು ಅಲ್ಲೆಲ್ಲಿ ಅಲ್ಲೆಲ್ಲಿ ಈಗ ನಾನು ಒಂದು ಪ್ರಶ್ನೆಗೆ ಆನ್ಸರ್ ಹೇಳಿ ಒಂದು ಕುರಿಗೇಸ್ತೀಲಿ ಒಂದು ಕುರಿ ಕುರಿಲಿ ಒಂದು ಕುರಿಗೇಸ್ತಿ ಎರಡು ಕುರಿಗೆ ಮೂರ್ ಕುರಿಗೆ ನಾಲ್ಕ್ ಕುರಿಗೆ ಐದು ಕುರಿಗೆ ಆರ್ ಕುರಿಗೆ ಬರಲಿ ಜೋರ ಚಪ್ಪಳಿ ನಮ್ಮ ಹುಲಿಗೆ ಈಗ ಒಂದು ಎಮ್ಮಿಗೆ ಎಸ್ತಿಲಿ ಎರಡ್ ಎಮ್ಮಿಗೆ ಮೂರ್ ಎಮ್ಮಿಗೆ ನಾಲ್ಕು ಎಮ್ಮಿಗೆ ಐದ್ ಎಮ್ಮಿಗೆ ಆರ್ ಎಮ್ಮಿಗೆ బర్లి చప్ప కదురీ గి ఎర్ కదు కదురీ ఐదు ఆరు బర్లీ చప్పోళి ఈ టీచర్ గ్తీతే టీచర్ గస్త టీ కలస్ ముగి సాలి ಟೀಚರ್ಗೆ ಹತ್ತು ಯು ಈಗ ಒಂದು ಡ್ಯಾನ್ಸ್ ಐತಿ ಯಾರು ಕುರ್ಚೆ ಕುರ್ಚಮ್ಮ ಕೈ ಐತಿರ ಲಗುನ ಹಾ ನೀನ ನೀನು ನೀನ್ ಈಗ ನೀನ್ ನಡಿ ಅಪ್ಪಾಜಿ ನೀವ್ ನೆಡ್ರಿ